Hello friends, welcome to Economics pathashala. ಪಿಯು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಕರಡು ಪ್ರತಿಯನ್ನು ಪ್ರಕಟಿಸಲಾಗಿದೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೋಡ್ತಾ ಇರಬಹುದು ನೀವು ಇಲ್ಲಿ, ಪಿಯು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಿಸಿದಂತೆ ತಿದ್ದುಪಡಿಯ ಗೆಜೆಟ್ ಕರಡು ಪ್ರತಿಯನ್ನು ಹೊರಡಿಸಲಾಗಿದೆ. ಈ ಕರಡು ಪ್ರತಿ ಪ್ರಕಾರ ಪಿಯು ಉಪನ್ಯಾಸಕರ ನೇಮಕಾತಿಗಾಗಿ ಈ ಕೆಳಗಿನ ಅರ್ಹತೆಗಳನ್ನು ನಿಗದಿಪಡಿಸಿದ್ದಾರೆ. ಅಂದರೆ ಪಿ ಯುಗೆ ಸಂಬಂಧಪಟ್ಟಂತೆ ನೀವು ಕಲಾ ವಿಭಾಗದಲ್ಲಿ, ವಾಣಿಜ್ಯ ವಿಭಾಗದಲ್ಲಿ ಹಾಗೂ ವಿಜ್ಞಾನ ವಿಭಾಗದಲ್ಲಿ ಉಪನ್ಯಾಸಕರಾಗಬೇಕಾದರೆ ನಿಮ್ಮ ಅರ್ಹತೆಗಳು ಏನಿರಬೇಕು ಅಂತಕ್ಕಂಥದ್ದು ನೋಡೋಣ. ಮಾಸ್ಟರ್ ಪದವಿಯನ್ನು ಪಡೆದಿರಬೇಕು ಹಾಗೂ ಅದರಲ್ಲಿ ಕನಿಷ್ಠ ಐವತ್ತೈದು ಪ್ರತಿಶತ ಪರ್ಸೆಂಟೇಜನ್ನು ನೀವು ಪಡೆದಿರಬೇಕು. ಅದೇ ರೀತಿ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿದ್ದರೆ ಐವತ್ತು ಪ್ರತಿಶತ ನೀವು ಪರ್ಸೆಂಟೇಜ್ ಅಥವಾ ರಿಸಲ್ಟನ್ನು ಪಡೆದಿರಬೇಕು. ಅದರಲ್ಲಿ ಮಾಸ್ಟರ್ಸ್ ಅಂದರೆ ಎಮ್ ಎ ಆಗಿರ್ಬೋದು, ಎಮ್ ಕಾಮ್ ಆಗಿರ್ಬೋದು, ಎಮ್ ಎಸ್ ಸಿ ಆಗಿರ್ಬೋದು, ಇವುಗಳಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟ್ ಜನರಲ್ನವರು, ಅದೇ ರೀತಿ ಎಸ್ ಸಿ ಎಸ್ ಟಿನವರು ಫಿಫ್ಟಿ ಪರ್ಸೆಂಟಷ್ಟು ನಿಮ್ಮ ಪ್ರತಿಶತ ರಿಸಲ್ಟನ್ನು ಪಡೆದಿರಬೇಕು. ಅದರ ಜೊತೆಗೆ ಬಿ ಎಡ್ ಪದವಿ ಕೂಡ ಕಡ್ಡಾಯವಾಗಿ ಹೊಂದಿರಬೇಕು. ಅಂದರೆ ಎಮ್ ಎ ಬಿ ಎಡ್ ಆಗಿರಲಿ ಅಥವಾ ಎಮ್ ಕಾಮ್ ಬಿ ಎಡ್ ಆಗಿರಲಿ ಅಥವಾ M S C B Ed, ಈ ರೀತಿ ಪಿ ಜಿ ಜೊತೆಗೆ ಬಿ ಎಡ್ ಕಡ್ಡಾಯವಾಗಿ ಹೊಂದಿರಬೇಕು ಅಂತಕ್ಕಂಥ ಪ್ರತಿ ಇದೆ ಇದು. ಸೊ ನೆಕ್ಸ್ಟ್ ನೋಡಬೇಕಾದ್ರೆ ಇನ್ನು ಹದಿನೈದು ಇಪ್ಪತ್ತು ದಿನಗಳಲ್ಲಿ ಅಂತಿಮವಾಗಿ ಗೆಜೆಟ್ ಪ್ರತಿ ಪ್ರಕಟವಾದ ನಂತರ ಇದು ಅಂತಿಮವಾಗಲಿದೆ. ಅಂದರೆ ಇನ್ನೊಂದು ಸುಮಾರು ಹದಿನೈದು ಇಪ್ಪತ್ತು ದಿವಸಗಳಲ್ಲಿ ಇದರ ಗೆಜೆಟ್ ಪ್ರತಿ ಪ್ರಕಟವಾಗತಕ್ಕಂತಹ ಸಂಭವ ಇದೆ. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.